ಮೊದಲಾಗಿ ಕೃತಜ್ಞತೆ ಸಲ್ಲಿಸಬೇಕಾದ್ದು ಪತ್ರಿಕಾ ಮಾಧ್ಯಮ ಮಿತ್ರವೃಂದದವರಿಗೆ. ಏಕೆಂದರೆ ಈ ಹಿಂದೆಯೂ ಸಹ ಯಕ್ಷಗಾನ ಕ್ಷೇತ್ರದಲ್ಲಿ ದುಡಿಯುವಂಥ ಪ್ರತಿಯೊಬ್ಬ ಸಂಘಟಕರಿಂದ ಹಿಡಿದು ಕಲಾವಿದರಿಗೂ ಸಹ ವಿಶೇಷವಾದಂತಹ ಬೆಂಬಲವನ್ನು ಮಾಧ್ಯಮ ಮಿತ್ರ ವೃಂದದವರು ನೀಡಿದ್ದೀರಿ ಎನ್ನುವುದು ನನಗೂ ವೇದ್ಯವಾದಂಥ ಸತ್ಯ. ಪ್ರಸ್ತುತ ಕಾಲದಲ್ಲಿ ನಮ್ಮಂಥ ಕಲಾವಿದರು ಸಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಲ್ಲಿ ಸಹ ನೀವು ಸಂಪೂರ್ಣವಾದಂಥ ಬೆಂಬಲ ನಮಗೆ ನೀಡುತ್ತಾ ಬಂದಿದ್ದೀರಿ. ಮುಂದೆಯೂ ಸಹ ನಮ್ಮಂಥ ಕಲಾವಿದರಿಗೆ ಬೆಂಬಲ ನೀಡ್ತೀರಿ ಎಂಬಂತಹ ವಿಶ್ವಾಸದೊಂದಿಗೆ ನಿಮ್ಮ ಮುಂದೆ ನಾನು ಮಾತಾಡಲಿಕ್ಕೆ ಸಿದ್ಧನಾಗಿದ್ದೇನೆ. ನಿಮ್ಮ ಮುಂದೆ ನಾನು ಅಭಿಪ್ರಾಯವನ್ನು ಹಂಚಿಕೊಳ್ಳುವಲ್ಲಿ ಕಾರಣ ಏನು ಕೇಳಿದರೆ, ನಾಡಿದ್ದು ಅಂದರೆ ನವೆಂಬರ್ ಹದಿನೇಳನೇ ತಾರೀಕು ಆದಿತ್ಯವಾರ ಸಂಜೆ ಆರು ಗಂಟೆಗೆ ಸರಿಯಾಗಿ ಸಿದ್ದಾಪುರ ರಂಗನಾಥ ಸಭಾಭವನದಲ್ಲಿ ನನ್ನ ಯಕ್ಷಗಾನ ಪಯಣದ ಮೂವತ್ತರ ಕಾರ್ಯಕ್ರಮ, ವಿಶೇಷವಾದಂತಹ ಶೀರ್ಷಿಕೆ ತೊಂಬತ್ತು ಯಕ್ಷಯಾನದ ವಿಶ್ವ ಸಂಭ್ರಮ ಎಂಬಂತಹ ಶೀರ್ಷಿಕೆಯೊಂದಿಗೆ ಪೌರಾಣಿಕ ಪ್ರಸಂಗ ಗಂಗಾನಂದನ ಹಾಗೂ ಅಗ್ನಿನಂದನ ಎಂಬಂತಹ ಪ್ರಸಂಗವನ್ನು ತೆಂಕು ಬಡಗಿನ ಶ್ರೇಷ್ಠಾತಿಶ್ರೇಷ್ಠ ಕಲಾವಿದರ ಕೂಡುವಿಕೆಯಿಂದ ಹಮ್ಮಿಕೊಂಡಿದ್ದೇನೆ. ಇದರ ಉದ್ದೇಶ ಏನು ಕೇಳಿದರೆ, ಕೇವಲ ಮೂವತ್ತರ ಸಂಭ್ರಮ ಆಚರಣೆ ಮಾಡಬೇಕು ಎನ್ನುವುದೇ ನನ್ನ ಉದ್ದೇಶ ಅಲ್ಲ. ನಾವು ಯಾರೇ ಇದ್ರೂ ಸಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಲ್ಲಿ ಸತ್ಸಂಕಲ್ಪವನ್ನು ಮಾಡಬೇಕಂತೆ. ಆ ಸತ್ಸಂಕಲ್ಪವನ್ನು ಮಾಡಿಕೊಂಡಂತಹ ಕಾರ್ಯಕ್ರಮ ನಿಮ್ಮಂಥ ಮಾಧ್ಯಮ ಮಿತ್ರ ವೃಂದದಿಂದ ಜೊತೆಯಲ್ಲಿ ಕಲಾ ಪೋಷಕರಿಂದ ಸಂಪೂರ್ಣವಾದಂಥ ಬೆಂಬಲ ಆ ಕಾರ್ಯಕ್ರಮಕ್ಕೆ ಸಿಗುತ್ತದೆ ಅನ್ನುವಂಥ ವಿಶ್ವಾಸದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡವ ನಾನು. ಮೂವತ್ನಾಲ್ಕು ವರ್ಷಗಳ ಸುದೀರ್ಘವಾದಂಥ ಯಕ್ಷಗಾನದ ಪಯಣದಲ್ಲಿ ಏನನ್ನೂ ಆರ್ಥಿಕವಾಗಿ ನಾನು ಮಾಡಿಕೊಂಡವನಲ್ಲ. ಈಗ ಒಂದು ಗೃಹ ನಿರ್ಮಾಣ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡವನಿದ್ದೇನೆ. ಅದಕ್ಕೆ ನಾಡಿದ್ದು ಹದಿನೇಳನೇ ತಾರೀಕು ನಡೆಯುವಂಥ ಎಲ್ಲ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮ ಮಿತ್ರ ವೃಂದದವರು, ಜೊತೆಯಲ್ಲಿ ಕಲಾ ಪೋಷಕರು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಆ ದಿವಸ ಸಿದ್ದಾಪುರ ರಂಗನಾಥ ಸಭಾಂಗಣಕ್ಕೆ ಬಂದು ಒಬ್ಬ ಕಲಾವಿದ
ಮಾಡ್ತೇನೆ ಮಾಡ್ತೇನೆ. ಹ್ಞೂ.
ಹಮ್ಮಿಕೊಂಡಂತಹ ಗೃಹ ನಿರ್ಮಾಣ ಸಹಾಯಾರ್ಥದ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ, ಪ್ರೋತ್ಸಾಹ ಯಾವ ರೀತಿಯಲ್ಲಿ ಕೇಳಿದರೆ, ಕಲಾವಿದರಿಗೆ ಬೇಕಾಗಿರುವುದು ರಂಗದಲ್ಲಿ ಕಲಾವಿದರು ಹೇಗೆ ಪ್ರೇಕ್ಷಕಾಭಿಮಾನಿಗಳನ್ನು ಮನರಂಜಿಸ್ತಾರೋ ಹಾಗೆಯೂ ಆರ್ಥಿಕವಾಗಿಯೂ ಕಲಾವಿದರಿಗೆ ಬೆಂಬಲ ಅಗತ್ಯವಾಗಿ ಬೇಕೇ ಬೇಕು.
ನಿಮ್ಗೆ ನಾನು ಕೆಲಸ ಮುಗಿದ ಫೋನ್ ಮಾಡ್ತೀನಿ.
ಆ ನಿಟ್ಟಿನಲ್ಲಿ ನಾನು ಗೃಹ ನಿರ್ಮಾಣ ಸಹಾಯಾರ್ಥವಾಗಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಬೆಂಬಲವನ್ನು ತನು ಮನ ಧನ ಸಹಾಯವನ್ನಿತ್ತು ಸಹಕರಿಸಬೇಕು ಎನ್ನುವುದನ್ನು ಪತ್ರಿಕಾ ಮಾಧ್ಯಮ ಮಿತ್ರ ವೃಂದವರ ಮೂಲಕವಾಗಿ ನಿಮ್ಮಲ್ಲಿ ವಿನಮ್ರಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಾನು ಯಾರು ಅಂತ ನಿಮ್ಗೆ ಹೇಳೋದು ಬೇಡ, ಪರಿಚಯ ಮಾಡಿಸಿಕೊಟ್ಟಿದ್ದಾರೆ. ನಾನು ಇಲ್ಲಿ ಬರ್ಲಿಕ್ಕೆ ಕಾರಣ ಏನು ಕೇಳಿದರೆ, ನಮ್ಮ ಭಾಳ ಆತ್ಮೀಯ ಅವನು, ಅವ ಅಂದ್ರೆ ಸಲುಗೆ ಅಂತ ಹೇಳೋದು ನಾನು, ಬಾಲ್ಯ ಸ್ನೇಹಿತರಾದ್ರಿಂದ ಅವ ಅಂತ ಕರೆಯೋದು, ಒಟ್ಟಿಗೆ ಹೆಜ್ಜೆ ಕಟ್ಟಿದವರು. ಮತ್ತು ಯಾರು ಯಾವ ಕಾರ್ಯಕ್ರಮ ಮಾಡೋದಿದ್ರೂ ಪ್ರಚಾರ ಬೇಕು, ಪ್ರಚಾರ ಇಲ್ಲದೆ ಯಾವ ಕಾರ್ಯಕ್ರಮ ಮಾಡಲಿಕ್ಕೆ ಆಗೋದಿಲ್ಲ. ಇದು ಬೆನಿಫಿಟ್ ಶೋ ಆದ್ರಿಂದ ಪ್ರಚಾರ ಬೇಕೇ. ಇನ್ನು ಸಂತೋಷ ಏನಕ್ಕೆ ಕೇಳಿದರೆ, ಈ ಕಾಲದಲ್ಲಿ ಈಗ ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲ ಬಂದಿದೆ, ಪ್ರಚಾರ ಬೇಗ ಆಗ್ತದೆ. ಆದರೆ ನಾವು ಯಕ್ಷಗಾನಕ್ಕೆ ಬರುವಾಗ ಪೇಪರ್ ಮಾತ್ರ ಇದ್ದಿದ್ದು ಪ್ರಚಾರಕ್ಕೆ. ಈಗ ಹಲವು ಬಂದಿದೆ ಬಿಡಿ, ಈಗ ಎಲ್ಲ ಕೈಯಲ್ಲೇ ಬಂದು ಕಾಣ್ತೀರಿ. ಆಗ ಹಾಗಲ್ಲ, ಪೇಪರ್ ನೋಡಿಯೇ ಗೊತ್ತಾಗಬೇಕೆಲ್ಲ ಆಟ ಉಂಟು, ಯಾರು ಯಾವ ಒಳ್ಳೆಯ ಕಲಾವಿದ ಯಾರು, ಅವ ಎಷ್ಟು ಕೆಲಸ ಮಾಡಿದ್ದಾನೆ ಏನು ಪ್ರತಿಯೊಂದು ಗೊತ್ತಾಗ ಪೇಪರ್ನಲ್ಲಿ. ಆದ್ದರಿಂದ ಮೊದಲಾಗಿ ಪೇಪರ್ನವರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ಈ ವಿಶ್ವನಾಥ ಆಚಾರ್ಯ ಅವರು ಮಾಡುವಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಯಾಕಂತ ಹೇಳಿದ್ರೆ, ಮೂವತ್ತು ವರ್ಷಗಳ ಕಾಲ ಯಕ್ಷಗಾನ ತಿರುಗಾಟ ನನ್ನದು ಆಯಿತು, ಮೂವತ್ತು ವರ್ಷ ಒಟ್ಟಿಗೆ ಹೋದವರು ನಾವು. ಇವತ್ತರೆಗೆ ನಾವು ಏನು ಮಾಡಿಕೊಳ್ಳಿಲ್ಲ. ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಒಳ್ಳೆಯದು, ಅಂದರೆ ಒಂದು ಗೃಹ ನಿರ್ಮಾಣ ಮಾಡಬೇಕು ಅಂತ. ಹಾಗಾಗಿ ಗೃಹ ನಿರ್ಮಾಣ ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಸಣ್ಣ ಮನೆ ಅಂತ ಹೇಳಿದ್ರು ಕೆಲವು ಲಕ್ಷ ಬೇಕು. ಅವ್ರು ದೊಡ್ಡ ಮನೆ ಕೈ ಹಾಕಿದ್ರು ಸಣ್ಣ ಮನೆ ಕೈ ಹಾಕಿದ್ರು ನನಗೆ ಗೊತ್ತಿಲ್ಲ, ಯಾವುದೇ ಮನೆ ಕೈ ಹಾಕಿದ್ರು ಸಹ ಅದು ಪೂರ್ಣ ಆಗಬೇಕು ಅಂತ ಆದರೆ ಕಲಾವಿದರಿಗೆ ಆಶ್ರಯ ಯಾರು? ಮೊದಲ ರಾಜಾಶ್ರಯ ಇತ್ತಂತೆ, ಈಗ ಕಲಾವಿದರಿಗೆ ಆಶ್ರಯ ಯಾರು ಕೇಳಿದ್ರೆ ಎಲ್ಲ ಅಭಿಮಾನಿ ಬಂಧುಗಳು. ನಿಮ್ಮಂಥವರ ಆಶೀರ್ವಾದ ಸಹಕಾರ ಇದ್ದರೆ ಕಲಾವಿದ ಮೇಲೆ ಬರ್ಲಿಕ್ಕೆ ಸಾಧ್ಯತೆ ಉಂಟು. ಹಾಗಾಗಿ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡಿ ಎಂಬುದಾಗಿ ಹೇಳ್ತಾ ನಮಸ್ಕಾರ.
ಶೆಟ್ಟಿ ತೀರ್ಥಹಳ್ಳಿ ಧರ್ಮಸ್ಥಳ ಮೇಳ. ನಮ್ಮ ಪ್ರೀತಿಯ ಕಲಾವಿದರಂತಹ ಹಿರಿಯ ಕಲಾವಿದರು ವಿಶ್ವನಾಥ್ ಆಚಾರ್ಯ ತೊಂಬಟ್ಟಿಯವರು ಗೃಹ ನಿರ್ಮಾಣ ಸಹಾಯಾರ್ಥ ಒಂದು ಯಕ್ಷಗಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಬ್ಬ ಕಲಾವಿದ ಕಾರ್ಯಕ್ರಮ ಮಾಡುವ ಉದ್ದೇಶ ತನ್ನ ವೈಯಕ್ತಿಕವಾದ ಸಮಸ್ಯೆಯನ್ನು ದೂರೀಕರಿಸುವಂತಹ ಉದ್ದೇಶ ಅಂತ. ತನ್ನ ಸಂಭಾವನೆಯನ್ನು ಇಟ್ಟುಕೊಂಡು ಯಾವ ಕಲಾವಿದನು ಕಾರ್ಯಕ್ರಮ ಮಾಡುವುದಿಲ್ಲ, ಯಾಕಂದ್ರೆ ಅದು ಸಾಧ್ಯ ಆಗುವುದಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಎಂಬುದು ಯಶಸ್ವಿ ಆಗಬೇಕಂತಿದ್ರೆ ಕಲಾಭಿಮಾನಿಗಳು, ಕಲಾ ಪೋಷಕರು, ಕಲಾಮಿತ್ರರು ಒಬ್ಬ ಕಲಾವಿದನ ವೇಷವನ್ನು ನೋಡಿ ಮಾತ್ರ ಕಲಾಭಿಮಾನಿ ಆಗುವುದಲ್ಲ. ಆತ ಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಯಾವಾತ ಸಹಕಾರ ನೀಡ್ತಾನೋ ಆತ ನಿಜವಾದ ಕಲಾಭಿಮಾನಿ. ಹಾಗಾಗಿ ನಮ್ಮ ಹಿರಿಯ ಕಲಾವಿದರಂತಹ ತೊಂಬಟ್ಟು ವಿಶ್ವನಾಥ ಆಚಾರ್ಯರು ಮಾಡುವಂತಹ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಬೇಕೆಂಬುದಾಗಿ ಈರುವರ ಮಧ್ಯದಲ್ಲಿರುವಂತಹ ಸಣ್ಣ ಕಲಾವಿದನ ಬೇಡಿಕೆ. ನಮಸ್ಕಾರ.